ಇನ್ನೇನು ಸಚಿವ ಸಂಪುಟ ಸಭೆಗೆ ಕ್ಷಣಗಣನೆ ಆರಂಭಗೊಂಡಿರುವಂಥದ್ದು. ಇಡೀ ಕ್ಷೇತ್ರ ವಿದ್ಯುತ್ ದೀಪಾಲಂಕಾರದಿಂದ ಜಗಮಗಿಸ್ತಾ ಇದೆ. ಇನ್ನು ಸಚಿವ ಸಂಪುಟದ ನಿರೀಕ್ಷೆ ಹಾಗೆ ಸಿದ್ಧತೆ ಬಗ್ಗೆ ಒಂದು ವಿವರ ಇದೆ ನೋಡಿ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟದ ವಜ್ರಮಲೆ ಭವನ ಸಮೀಪ ಸಚಿವ ಸಂಪುಟ ಸಭೆ ನಡೆಯಲಿದೆ. ಇನ್ನು ಮೈಸೂರು ವಿಭಾಗದ 8 ಜಿಲ್ಲೆಗಳ ಅಭಿವೃದ್ಧಿ ಬಗ್ಗೆ ಹಲವು ನಿರ್ಣಯ ಹಾಗೂ ಯೋಜನೆ ಘೋಷಣೆಯಾಗಲಿದೆ. ಚಾಮರಾಜನಗರ ಜಿಲ್ಲೆಗೆ ಸಂಬಂಧಿಸಿದಂತೆ ನೀರಾವರಿ ಯೋಜನೆ, ಮೂಲ ಸೌಕರ್ಯ ಅಭಿವೃದ್ಧಿ, ಗಿರಿಜನರಿಗೆ ವಸತಿ ಸೌಕರ್ಯ, ಪ್ರವಾಸೋದ್ಯಮಕ್ಕೆ ಉತ್ತೇಜನಕ್ಕೆ ಹೆಚ್ಚು ಅನುದಾನ ಅಥವಾ ವಿಶೇಷ ಪ್ಯಾಕೇಜ್ ಘೋಷಿಸುವ ಸಾಧ್ಯತೆ.
ಯೋಜನೆಗೆ ಸಂಬಂಧಪಟ್ಟಂತೆ ಮೈಸೂರು, ಚಾಮರಾಜನಗರ, ಕೊಡಗು, ಮಂಡ್ಯ, ಹಾಸನ, ಮಂಗಳೂರು ಈ ಎಲ್ಲ ಜಿಲ್ಲೆಗಳು ಸಂಬಂಧಪಟ್ಟಂಥ ವಿಚಾರಗಳು ನಾಳೆ ಚರ್ಚೆಗೆ ಬರ್ಬೋದು. ಅದು ವಿಶೇಷವಾಗಿ ಇಲ್ಲಿ ಹೆಚ್ಚಿಗೆ ಗಮನ ಕೊಡಿ ಅಂತ ನಾವು ಮನವಿ ಮಾಡಿದ್ದೀವಿ. ಅವ್ರಾಯ್ತು ನೋಡೋಣ, ಎಷ್ಟು ಸಾಧ್ಯ ಅಷ್ಟೆಲ್ಲ ಮಾಡೋಣ ಅಂತ ಹೇಳಿದ್ದಾರೆ.
ಸರ್, ಗಡಿನಾಡು ಚಾಮರಾಜನಗರದಲ್ಲಿ ಸಾಕಷ್ಟು ಜ್ವಲಂತ ಸಮಸ್ಯೆಗಳಿದೆ.
ಎಲ್ಲನೂ ಈಗ ಇದಕ್ಕೆಲ್ಲನೂ ಒಂದು ಪರಿಹಾರ ಕೊಡಲೇಬೇಕು ನಾವು.
ವೈದ್ಯಕೀಯ.
ಸ್ವಾತಂತ್ರ್ಯ ಮುಂದೆ 75 ವರ್ಷ ಇನ್ನೂ ಪರಿಹಾರ ಕೊಡಲಿಲ್ಲ ಅಂದರೆ ಏನು? ಈಗ ನಾವು ಬಂದಮೇಲೆ ಈಗ ಕರೆಂಟೆಲ್ಲ ಕೊಡ್ತಾಯಿದ್ದೀವಿ ಅಡಿಗೆ, ರಸ್ತೆಗಳನ್ನ ಮಾಡೋಕ್ಕೆಲ್ಲ ಮಾಡಿಸಿದ್ವಿ, ಮಂಜೂರು ಮಾಡಿಸಿದ್ವಿ. ಹೀಗೆ ಎಲ್ಲನೂ ಮಾಡ್ತಾಯಿದ್ದೀವಿ. ನಮ್ದು ಏನು ಪ್ರಯತ್ನ ಇದೆ ಅದೆಲ್ಲ ಮಾಡ್ತಾಯಿದ್ದೀವಿ.
ಇನ್ನು ಜಾತ್ರೆ ಸಂದರ್ಭದಲ್ಲಿ ಜಗಮಗಿಸುತ್ತಿದ್ದಂತಹ ಮಲೆ ಮಹದೇಶ್ವರ ಬೆಟ್ಟ ಸಚಿವ ಸಂಪುಟ ಹಿನ್ನೆಲೆ ಇಡೀ ಕ್ಷೇತ್ರಕ್ಕೆ ವಿದ್ಯುತ್ ದೀಪಾಲಂಕಾರ, ವಿಶೇಷ ಸ್ವಾಗತ ಕಮಾನುಗಳು ಕಣ್ಮನ ಸೆಳೀತಾ ಇದೆ. ಸಂಪುಟ ಸಭೆಯ ಹಿನ್ನೆಲೆ ಖಾಕಿ ಹೈ ಅಲರ್ಟ್ ಆಗಿದ್ದು 2000ಕ್ಕೂ ಅಧಿಕ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಬಂದೋಬಸ್ತಾಗಿ ಇಬ್ಬರು ಡಿಐಜಿ ನೇತೃತ್ವದಲ್ಲಿ ಇಬ್ಬರು ಎಸ್ಪಿ, ಇಬ್ಬರು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು, 11 ಮಂದಿ ಡಿವೈಎಸ್ಪಿಗಳು ಸೇರಿದಂತೆ ಒಟ್ಟು 2000 ಪೊಲೀಸರನ್ನ ನಿಯೋಜಿಸಿದ್ದಾರೆ.
ರನ್ವೇ ಒಂದಿಲ್ಲ ಇಲ್ಲಿ, ಇಲ್ಲಾಂದ್ರೆ ಅದನ್ನು ಮಾಡ್ಬಿಡ್ತಾ ಇದ್ವಿ. ಏನಪ್ಪ, ಒಂದು ರನ್ವೇ ಮಾಡಿಸಿದ್ವಿ.
ಅಯ್ಯೋ, ಇದು ಟೇಬಲ್ ಟಾಪ್ ಅನ್ಬೇಡಿ, ಟೇಬಲ್ ಟಾಪ್ ಅಂದ್ರೆ ಭಯ ಆಗುತ್ತೆ. ಕೋಳಿಕೋಡು, ಮಂಗಳೂರು. ಸರಿ, ಇದು ಓಕೆ, this is fine. ಅದೊಂದು ಸ್ವಲ್ಪ ನೀವು ಆಕ್ಸೆಸ್ನ ಓಪನ್ ಮಾಡಿಸ್ಕೊಂಡು ಆ ರಸ್ತೆನ ಸ್ವಲ್ಪ ಫ್ಲಾಟ್ ಕಾಂಪ್ಯಾಕ್ಟಿಂಗ್ ಮಾಡಿ.
ಇನ್ನು ಸಿಎಂ ಸಿದ್ದರಾಮಯ್ಯ ಸಂಪುಟ ಸಭೆ ದಿನದಂದು ವಜ್ರಮಲೆ ನೂತನ ವಸತಿ ಗೃಹ, ಮಲೆ ಮಹದೇಶ್ವರ ಮ್ಯೂಸಿಯಂ, ಸೋಲಾರ್ ವಿದ್ಯುತ್ ಪ್ಲಾಂಟ್ ಲೋಕಾರ್ಪಣೆ ಜೊತೆಗೆ ವಿವಿಧ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸುತ್ತಾರೆ. ಸಂಪುಟ ಸಭೆ ಬಳಿಕ ಮಲೆ ಮಹದೇಶ್ವರ ಅಭಿವೃದ್ಧಿ ಪ್ರಾಧಿಕಾರದ ಸಭೆಯನ್ನ ಸಿದ್ದರಾಮಯ್ಯ ನಡೆಸಲಿದ್ದಾರೆ. ಗುರುವಾರದಂದು ಬೆಟ್ಟದಲ್ಲಿ ಸಿಎಂ ವಾಸ್ತವ್ಯ ಹೂಡಲಿದ್ದಾರೆ. ಒಟ್ನಲ್ಲಿ ಮಾದಪ್ಪನ ಬೆಟ್ಟದಲ್ಲಿ ನಡೆಯುತ್ತಿರುವ ಸಂಪುಟ ಸಭೆಯಲ್ಲಿ ಗಡಿ ಜಿಲ್ಲೆ ಜನರು ಅನುದಾನದ ಹೊಳೆಯನ್ನ ನಿರೀಕ್ಷೆ ಮಾಡ್ತಿದ್ದಾರೆ. Surendra, Zee Kannada news, Chamarajanagar.